ಅಮೆರಿಕದಂತೆ ಬ್ರಿಟನ್‌ನಲ್ಲೂ ಕಠಿಣ ವಲಸೆ ನೀತಿ, ಪೌರತ್ವ, ವೀಸಾ ನಿಯಮಗಳಲ್ಲಿ ಭಾರೀ ಬದಲಾವಣೆ. ಬ್ರಿಟನ್ ಕನಸು ಕಾಣ್ತಿದ್ದ ಭಾರತೀಯರಿಗೆ ಸಂಕಷ್ಟ. ವಿಶ್ವದ ಪ್ರಮುಖ ರಾಷ್ಟ್ರಗಳು ವಲಸಿಗರ ವಿರುದ್ಧ ದೊಡ್ಡ ಮಟ್ಟದ ಕಾರ್ಯಾಚರಣೆ ನಡೆಸುತ್ತಿವೆ. ಈಗಾಗಲೇ ಅಮೆರಿಕದ ಆಪರೇಷನ್ ಪೀಕ್ ಮುಟ್ಟಿದೆ. ಈಗ ಅದರ ಸಾಲಿಗೆ ಬ್ರಿಟನ್ ಕೂಡ ಸೇರುತ್ತಿದೆ. ಬ್ರಿಟನ್ ಪ್ರಧಾನಿ ಕೀರ್ ಸ್ಟಾರ್ಮರ್ ವಲಸಿಗರ ನಿಯಂತ್ರಣಕ್ಕೆ ಕಠಿಣ ನಿಯಮಗಳನ್ನು ಜಾರಿಗೆ ತಂದಿದ್ದಾರೆ. ಇದರಿಂದ ಭಾರತೀಯರ ಮೇಲೆ ದೊಡ್ಡ ಪರಿಣಾಮ ಉಂಟಾಗಲಿದೆ. ವಿದ್ಯಾರ್ಥಿ ಹಾಗೂ ಕೌಶಲ್ಯಪೂರ್ಣ ಕೆಲಸಗಾರರ ವೀಸಾ ಪಡೆದಿರುವ ಭಾರತೀಯರು ಬ್ರಿಟನ್ನ ಹೊಸ ವಲಸೆ ನಿಯಮದಿಂದ ಸಂಕಷ್ಟಕ್ಕೆ ಒಳಗಾಗಲಿದ್ದಾರೆ. ಹೊಸ ನಿಯಮಗಳಂತೆ ಬ್ರಿಟನ್ನಲ್ಲಿ ನೆಲೆಗೊಳ್ಳಲು ಅಥವಾ ನಾಗರಿಕತ್ವ ಪಡೆಯಲು ಐದು ವರ್ಷ ಇದ್ದ ಅವಧಿಯನ್ನ ಹತ್ತು ವರ್ಷಕ್ಕೆ ಏರಿಸಲಾಗಿದೆ. ಜೊತೆಗೆ ತಪ್ಪಿಲ್ಲದಂತೆ ಇಂಗ್ಲಿಷ್ ಮಾತನಾಡಲು, ಬರೆಯಲು ಬರಲೇಬೇಕಿದೆ ಎಂದು ನಿಯಮ ಮಾಡಿದ್ದು, ವಲಸಿಗರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಹೌದು, ಅಮೆರಿಕದಂತೆ ಬ್ರಿಟನ್ ಕೂಡ ಕಠಿಣ ವಲಸೆ ನೀತಿಯನ್ನ ಜಾರಿಗೆ ತರಲು ಮುಂದಾಗಿದೆ. ವಲಸಿಗರ ನಿಯಂತ್ರಣ ಮತ್ತು ದೇಶದಲ್ಲಿ ಯಾರು ವಾಸಿಸಬಹುದು ಮತ್ತು ಕೆಲಸ ಮಾಡಬಹುದು ಎಂಬುದರ ಮೇಲೆ ನಿಯಂತ್ರಣ ಹೇರಲು ಕೀರ್ ಸ್ಟಾರ್ಮರ್ ಸರ್ಕಾರ ಮುಂದಾಗಿದೆ. ಇದರ ಭಾಗವಾಗಿ ಬ್ರಿಟಿಷ್ ಸರ್ಕಾರವು ವೀಸಾ ಮತ್ತು ವಲಸೆ ಕಾನೂನುಗಳಲ್ಲಿ ಗಮನಾರ್ಹ ಬದಲಾವಣೆಗಳನ್ನು ಪರಿಚಯಿಸಲು ಮುಂದಾಗಿದೆ. ಹಲವು ಕಾರಣಕ್ಕೆ ಬ್ರಿಟನ್ಗೆ ಬರುತ್ತಿರುವವರ ಸಂಖ್ಯೆಯನ್ನ ಕಡಿಮೆ ಮಾಡಲು ಕಾನೂನು ಮಾರ್ಗಗಳನ್ನು ಬ್ರಿಟನ್ ಸರ್ಕಾರ ಹುಡುಕುತ್ತಿದೆ. ಇದೇ ಕಾರಣಕ್ಕೆ ಸೋಮವಾರ ಬ್ರಿಟನ್ನ ಸಂಸತ್ನಲ್ಲಿ ವಲಸೆ ಶ್ವೇತಪತ್ರವನ್ನ ಮಂಡಿಸಲಾಗಿದ್ದು, ಕಠಿಣ ವಲಸೆ ನೀತಿ ಜಾರಿಗೆ ಬರುವುದು ಪಕ್ಕಾ ಆಗಿದೆ. ಬ್ರಿಟನ್ಗೆ ಹೋಗುವವರಲ್ಲಿ ಭಾರತೀಯರೇ ಟಾಪ್. ಇಂಗ್ಲೆಂಡ್ಗೆ ಕೊಡುಗೆ ಕೊಡುವವರಿಗೆ ಮಾತ್ರ ಇರಲು ಚಾನ್ಸ್. ಬ್ರಿಟನ್ ಸರ್ಕಾರ ತಂದಿರುವ ವಲಸೆ ನಿಯಮಗಳು ದೇಶಕ್ಕೆ ಬರುತ್ತಿರುವ ವಲಸಿಗರ ಸಂಖ್ಯೆ ಕಡಿಮೆ ಮಾಡುವ ಕ್ರಮವಾಗಿದೆ. ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾಹಿತಿಯಂತೆ ಒಂದು ವರ್ಷದಲ್ಲಿ ಏಳು ಲಕ್ಷದ ಇಪ್ಪತ್ತೆಂಟು ಸಾವಿರ ಜನ ಬ್ರಿಟನ್ಗೆ ವಲಸೆ ಹೋಗಿದ್ದರು. ಅದರಲ್ಲಿ ಭಾರತದವರೇ ದೊಡ್ಡ ಸಂಖ್ಯೆಯಲ್ಲಿದ್ದು ಶೇಕಡ ಇಪ್ಪತ್ತರಷ್ಟು ಇಂಡಿಯನ್ಸ್ ಇದ್ದರು. ಉಳಿದಂತೆ ನೈಜೀರಿಯನ್ ಮತ್ತು ಪಾಕಿಸ್ತಾನಿ ನಾಗರಿಕರು ಕ್ರಮವಾಗಿ ಶೇಕಡ ಹತ್ತು ಮತ್ತು ಶೇಕಡ ಎಂಟರಷ್ಟು ಇದ್ದಾರೆ ಎಂಬ ಮಾಹಿತಿ ಇದೆ. ಆದ್ದರಿಂದ ವಲಸಿಗರ ಮೇಲೆ ನಿಯಂತ್ರಣ ಹೇರಲು ಸ್ಟಾರ್ಮರ್ ಮುಂದಾಗಿದ್ದು, ಬ್ರಿಟನ್ಗೆ ಅರ್ಥಪೂರ್ಣವಾಗಿ ಕೊಡುಗೆ ನೀಡುವವರಿಗೆ ಮಾತ್ರ ಅಲ್ಲಿ ಉಳಿಯುವ ಅವಕಾಶವನ್ನ ನೀಡಲಾಗುತ್ತಿದೆ. ಯುಕೆ ವೀಸಾ ನಿಯಮದಲ್ಲಿ ಏನೆಲ್ಲ ಬದಲಾವಣೆ?
ಆರೈಕೆ ಕಾರ್ಮಿಕರ ವೀಸಾ ಸ್ಥಗಿತ, ಪದವಿ ಕಡ್ಡಾಯ. ಪ್ರಮುಖವಾಗಿ ವಿದೇಶಗಳಿಂದ ಕೇರ್ ವರ್ಕರ್ಸ್ ಅಥವಾ ಆರೈಕೆ ಕಾರ್ಮಿಕರ ನೇಮಕಾತಿಯನ್ನ ಸ್ಥಗಿತಗೊಳಿಸಲಾಗುತ್ತದೆ. ಈ ಕೆಟಗರಿಯಲ್ಲಿ ಹೊಸ ವೀಸಾಗಳನ್ನ ಬ್ರಿಟನ್ ಸರ್ಕಾರ ನೀಡಲ್ಲ ಎನ್ನಲಾಗಿದೆ. ಇದಕ್ಕಾಗಿ ಇಲ್ಲಿಯೇ ಇರುವ ಬ್ರಿಟಿಷ್ ಕಾರ್ಮಿಕರನ್ನ ನೇಮಿಸಿಕೊಳ್ಳುವ ಅಥವಾ ಈಗಾಗಲೇ ದೇಶದಲ್ಲಿರುವ ಆರೈಕೆ ಕಾರ್ಮಿಕರ ವೀಸಾಗಳನ್ನು ವಿಸ್ತರಿಸುವ ಬಗ್ಗೆ ಸರ್ಕಾರ ಯೋಚನೆ ಮಾಡುತ್ತಿದೆ. ಇದರ ಜೊತೆ ಕೌಶಲ್ಯಪೂರ್ಣ ಕಾರ್ಮಿಕರ ವೀಸಾಗಳನ್ನ ಪದವಿ ಹಂತದ ಉದ್ಯೋಗಗಳಿಗೆ ಮಾತ್ರ ನೀಡಲು ಬ್ರಿಟನ್ ಮುಂದಾಗಿದೆ. ಇದರಿಂದ ನರ್ಸ್ಗಳು, ವೈದ್ಯರು, ಇಂಜಿನಿಯರ್ಗಳು ಮತ್ತು ಕೃತಕ ಬುದ್ಧಿಮತ್ತೆಯಲ್ಲಿ ಸ್ಕಿಲ್ ಹೊಂದಿರುವವರನ್ನ ತ್ವರಿತವಾಗಿ ಟಾರ್ಗೆಟ್ ಮಾಡಿ ಅವರಿಗೆ ಅನುಕೂಲ ಮಾಡಿಕೊಡಲು ಸರ್ಕಾರ ಮುಂದಾಗಿದೆ. ಇದಕ್ಕಾಗಿ ಶಿಕ್ಷಣದ ಮಿತಿಯನ್ನು ಡಿಗ್ರಿಗೆ ಏರಿಸಲು ಬ್ರಿಟನ್ ಮುಂದಾಗಿದ್ದು, ಪದವಿ ಇಲ್ಲ ಅಂದ್ರೆ ಇನ್ಮುಂದೆ ಇಂಗ್ಲೆಂಡ್ನ ಸ್ಕಿಲ್ ವರ್ಕರ್ ವೀಸಾ ಸಿಗಲ್ಲ. ಇಂಗ್ಲಿಷ್ ಬರಲೇಬೇಕು, ಎಕ್ಸಾಮ್ ಪಾಸ್ ಆಗಲೇಬೇಕು. ಬ್ರಿಟನ್ ಪೌರತ್ವ ಬೇಕಂದ್ರೆ ಹತ್ತು ವರ್ಷ ಇರಲೇಬೇಕು. ಬ್ರಿಟನ್ ವೀಸಾ ವಿತರಣೆಯ ನಿಯಮಗಳಲ್ಲಿ ಕಠಿಣ ಇಂಗ್ಲಿಷ್ ಮತ್ತು ಭಾಷಾ ನಿಯಮಗಳನ್ನು ಸಹ ಸೇರಿಸಲಾಗುತ್ತಿದೆ. ಅವಲಂಬಿತರು ಕೂಡ ಇಂಗ್ಲಿಷ್ ತಿಳುವಳಿಕೆಯನ್ನ ಹೊಂದಿರಲೇಬೇಕು. ವೀಸಾ ಹೊಂದಿರುವವರ ಅವಲಂಬಿತರು, ಕುಟುಂಬದವರು ಕೂಡ ಎ I ಮಟ್ಟದ ಇಂಗ್ಲಿಷ್ ಪರೀಕ್ಷೆಯಲ್ಲಿ ಪಾಸ್ ಆಗಬೇಕು. ಸರಳ ನುಡಿಗಟ್ಟುಗಳನ್ನ ಅರ್ಥ ಮಾಡಿಕೊಳ್ಳುವುದು ಸೇರಿ ಎಲ್ಲಿ ವಾಸಿಸುತ್ತಾರೆ, ಎಲ್ಲಿ ಕೆಲಸ ಮಾಡುತ್ತಾರೆ ಎಂಬುದರ ಬಗ್ಗೆ ವೈಯಕ್ತಿಕ ಪ್ರಶ್ನೆಗಳನ್ನ ಈ ಪರೀಕ್ಷೆಯಲ್ಲಿ ಇರಲಿವೆ. ಇದಷ್ಟೇ ಅಲ್ಲದೆ ಕಾರ್ಮಿಕರು ಅಥವಾ ಅವರ ಕುಟುಂಬಗಳು ತಮ್ಮ ವೀಸಾ ವಿಸ್ತರಣೆಗೆ ಅರ್ಜಿ ಸಲ್ಲಿಸಿದಾಗ ಎ ಟು ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುತ್ತಾರೆ. ಇದಷ್ಟೇ ಅಲ್ಲದೆ ಕಾರ್ಮಿಕರು ಅಥವಾ ಅವರ ಕುಟುಂಬಗಳು ತಮ್ಮ ವೀಸಾ ವಿಸ್ತರಣೆಗೆ ಅರ್ಜಿ ಸಲ್ಲಿಸಿದಾಗ ಎ ಟು ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಬೇಕಾಗುತ್ತದೆ. ಇದು ಸ್ವಲ್ಪ ಅಪ್ಡೇಟಿಂಗ್ ಎಕ್ಸಾಮ್ ಆಗಿದ್ದು ದೈನಂದಿನವಾಗಿ ಇಂಗ್ಲಿಷ್ ಬಳಕೆಯ ಬಗ್ಗೆ ಪ್ರಶ್ನೆಗಳು ಇರಲಿವೆ. ಹೊಸ ವಲಸೆ ನಿಯಮಗಳ ಪ್ರಕಾರ ಬ್ರಿಟನ್ನಲ್ಲಿ ನೆಲೆಗೊಳ್ಳಲು ಇದ್ದ ಐದು ವರ್ಷದ ಅರ್ಹತಾ ಅವಧಿಯನ್ನ ಹತ್ತು ವರ್ಷಕ್ಕೆ ಏರಿಸಲಾಗಿದೆ. ಅಂದರೆ ಹತ್ತು ವರ್ಷದವರೆಗೂ ಬ್ರಿಟನ್ ನಾಗರಿಕತ್ವ ನಿಮಗೆ ಸಿಗಲ್ಲ. ಅದಲ್ಲದೆ ಹತ್ತು ವರ್ಷ ಪೂರೈಸಿದ ತಕ್ಷಣ ನೇರವಾಗಿ ಪೌರತ್ವಕ್ಕೆ ಅರ್ಹತೆ ಸಿಗಲ್ಲ. ಅದಕ್ಕೂ ಹೊಸ ನಿಯಮಗಳನ್ನು ಜಾರಿಗೆ ತರಲು ಸ್ಟಾರ್ಮರ್ ಸರ್ಕಾರ ಮುಂದಾಗಿದ್ದು, ಪೌರತ್ವವನ್ನು ತಾನಾಗಿಯೇ ಬರುವ ಹಕ್ಕೆಂದು ಪರಿಗಣಿಸದೆ ಅದನ್ನು ಜನರು ಗಳಿಸಬೇಕು ಎಂದು ಹೇಳಿದೆ. ಅದರ ಜೊತೆ ಚೀನಾ ಮತ್ತು ಭಾರತ ಪ್ರಾಬಲ್ಯ ಹೊಂದಿರುವ ಸಾಗರೋತ್ತರ ವಿದ್ಯಾರ್ಥಿ ವೀಸಾಗಳಲ್ಲಿ ಪದವಿ ಮುಗಿದ ಬಳಿಕ ದೇಶದಲ್ಲಿ ಉದ್ಯೋಗ ಮತ್ತಿತರ ಕಾರಣಕ್ಕೆ ಇರಬಹುದಾಗಿದ್ದ ಸಮಯವನ್ನ ಎರಡು ವರ್ಷದಿಂದ ಹದಿನೆಂಟು ತಿಂಗಳುಗಳಿಗೆ ಇಳಿಸಲಾಗಿದೆ. ಇದು ವಿದ್ಯಾರ್ಥಿಗಳಿಗೆ ದೊಡ್ಡ ಹೊಡೆತವನ್ನು ನೀಡಲಿದೆ. ಹೊಸ ವಲಸೆ ನಿಯಮದಿಂದ ಭಾರತೀಯರಿಗೆ ಸಂಕಷ್ಟ, ಬ್ರಿಟನ್ ಕನಸು ಇಂಡಿಯನ್ಸ್ಗೆ ಮತ್ತಷ್ಟು ಕಠಿಣ. ಹೊಸ ನಿಯಮಗಳು ಭಾರತೀಯರ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎನ್ನುವುದನ್ನು ನೋಡಿದರೆ, ಬ್ರಿಟನ್ಗೆ ಆರೋಗ್ಯ ವಲಯದಲ್ಲಿ ಕೌಶಲ್ಯಪೂರ್ಣ ಮತ್ತು ಅರೆಕೌಶಲ್ಯಪೂರ್ಣ ಕಾರ್ಮಿಕರ ಪ್ರಮುಖ ಪೂರೈಕೆದಾರರಾಗಿ ಭಾರತ ಇದೆ. ಆದರೆ ಈಗ ಆರೈಕೆ ಕಾರ್ಮಿಕರ ಮಾರ್ಗವನ್ನ ಬ್ರಿಟನ್ ಮುಚ್ಚುತ್ತಿರುವುದು ಭಾರತೀಯರಿಗೆ ದೊಡ್ಡ ಮಟ್ಟದ ಹಿನ್ನಡೆಯಾಗಲಿದೆ. ಇನ್ನು ಸ್ಕಿಲ್ ವರ್ಕರ್ ವೀಸಾಗೆ ಪದವಿ ಕಡ್ಡಾಯ ಮಾಡಿದ್ದು, ಬೇರೆಯವರಿಗೆ ಸುಲಭವಾಗಿ ಬ್ರಿಟನ್ ವೀಸಾ ಸಿಗಲ್ಲ. ನಿಯಮ ಬಿಗಿಗೊಳಿಸಿರುವುದರಿಂದ I T ವೃತ್ತಿಪರರು, ಇಂಜಿನಿಯರ್ಗಳು ಮತ್ತು ವೈದ್ಯರು, ನರ್ಸ್ಗಳು ವೀಸಾ ಪಡೆಯಲು ಹೆಚ್ಚಿನ ಅಡೆತಡೆ ಅನುಭವಿಸಬಹುದು. ಆದರೆ ಫಾಸ್ಟ್ ಟ್ರ್ಯಾಕ್ ವ್ಯವಸ್ಥೆಯಿಂದ ಸ್ಕಿಲ್ ವರ್ಕರ್ ಬೇಗ ಬ್ರಿಟನ್ಗೆ ಹೋಗಲಬಹುದಾಗಿದೆ. ಭಾರತೀಯ ವಲಸೆ ಕುಟುಂಬಗಳು ಹೆಚ್ಚು ಕಠಿಣ ಇಂಗ್ಲಿಷ್ ಭಾಷಾ ಪರೀಕ್ಷೆಗಳನ್ನು ಬರೆಯಬೇಕಿರುವುದು ಕೂಡ ಸಮಸ್ಯೆ ಸೃಷ್ಟಿಸುತ್ತದೆ. ಅದಲ್ಲದೆ ಬ್ರಿಟನ್ನಲ್ಲಿ ಶಾಶ್ವತವಾಗಿ ನೆಲೆಸಲು ಉದ್ದೇಶಿಸಿರುವ ಭಾರತೀಯ ಕಾರ್ಮಿಕರು ಮತ್ತು ವಿದ್ಯಾರ್ಥಿಗಳು ಹತ್ತು ವರ್ಷ ಕಾಯಲೇಬೇಕಾದ ಪರಿಸ್ಥಿತಿ ಸೃಷ್ಟಿಯಾಗಿದೆ. ಒಟ್ಟಿನಲ್ಲಿ ಅಮೆರಿಕದಂತೆ ಬ್ರಿಟನ್ ಕೂಡ ವಲಸಿಗರ ನೀತಿಯಲ್ಲಿ ಭಾರೀ ಬದಲಾವಣೆ ತರುತ್ತಿದೆ. ಕಠಿಣ ವಲಸೆ ನೀತಿಗಳು ಭಾರತೀಯರಿಗೆ ಭಾರೀ ಸಮಸ್ಯೆ ಉಂಟು ಮಾಡಲಿದೆ ಎನ್ನಲಾಗಿದ್ದು, ಬ್ರಿಟನ್ ಕನಸು ಭಾರತೀಯರಿಗೆ ಮತ್ತಷ್ಟು ಕಠಿಣವಾಗುವುದಂತೂ ಪಕ್ಕಾ.